ಹಿರಿಯ ನರ್ಸ್ ಪ್ರಮೀಳರನ್ನು ಅಮಾನತ್ತು ಮಾಡುವಂತೆ ಎಡಿಎಸ್ಎಸ್ ಪದಾಧಿಕಾರಿಗಳು ಒತ್ತಾಯ. ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಿರಿಯ ಶುಶ್ರೂಷಕಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಪ್ರಮೀಳೆ ಎಂಬುವರು ಗರ್ಭಿಣಿ ಸ್ತ್ರೀಯರು ಹೆರಿಗೆಗೆ ಬಂದ ಸಂದರ್ಭದಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಕೂಡಲೇ ಇಂಥ ಭ್ರಷ್ಟರನ್ನು ಅಮಾನತು ಮಾಡುವಂತೆ ಎಡಿಎಸ್ಎಸ್ ಪದಾಧಿಕಾರಿಗಳು ತಾಲೂಕು ಕಚೇರಿ ಮುಂಭಾಗದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಧಿಕ್ಕಾರಗಳನ್ನು ಕೂಗ್ತಾ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮತ್ತು ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎನ್ ಶಂಕರ್ ಮಾತನಾಡಿ, ಮಂಜುಳಾ ಎಂಬ ಮಹಿಳೆಯು ಬೈರಬಂಡ ಗ್ರಾಮದ ಗಾಯತ್ರಿ ಎಂಬುವರನ್ನು ಹೆರಿಗೆ ಮಾಡಿಸಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ ಸಂದರ್ಭದಲ್ಲಿ ಹೆಡ್ ನರ್ಸ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಪ್ರಮೀಳಾ ಹೆರಿಗೆ ಮಾಡಿಸಲು ಹಣವನ್ನು ನೀಡುವಂತೆ ಬೇಡಿಕೆ ಇಟ್ಟ ಸಂದರ್ಭದಲ್ಲಿ ಹಣ ಕೊಡುವುದಿಲ್ಲ ಎಂದು ಪ್ರಶ್ನಿಸಿದ ಮಂಜುಳಾ ಎಂಬುವರನ್ನು ಅಮಾನುಷವಾಗಿ ನಿಂದಿಸಿದ್ದು, ಅಂತಹ ಕರ್ತವ್ಯ ಭ್ರಷ್ಟರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆಂದು ಆಗ್ರಹಿಸಿದರು. ಇದೇ ವೇಳೆಯಲ್ಲಿ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಹಲವು ಬೇಡಿಕೆಗಳನ್ನು ಒತ್ತಾಯಿಸುತ್ತೇವೆಂದ ಅವರು, ಆಸ್ಪತ್ರೆಗೆ ಬಂದ ಹೆರಿಗೆ ತಾಯಂದಿರನ್ನು ಖಾಸಗಿ ಆಸ್ಪತ್ರೆಗಳಿಗೆ ಕಳುಹಿಸಬಾರದು, ರಕ್ತ ಪರೀಕ್ಷೆ ಮಾಡಿಸಲು ಖಾಸಗಿ ಲ್ಯಾಬ್ಗಳಿಗೆ ಕಳುಹಿಸುವ ನೀಚ ವ್ಯವಸ್ಥೆಯನ್ನು ಕೈಬಿಡಬೇಕು, ಔಷಧಿ ಇಲ್ಲವೆಂದು ಮೆಡಿಕಲ್ ಸ್ಟೋರ್ಗಳಿಗೆ ಬರೆದುಕೊಡುವುದು ನಿಲ್ಲಿಸಬೇಕು, ಅಪಘಾತ ಸಂದರ್ಭದಲ್ಲಿ ಗಾಯಾಳುಗಳ ಬಳಿ ನೂರು ಇನ್ನೂರು ರೂಪಾಯಿಗಳು ಹಣ ಪಡೆಯುವ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಶೌಚಾಲಯ ಸ್ವಚ್ಛತೆಯಿಂದ ಇಡಬೇಕು ಹಾಗೂ ಆಸ್ಪತ್ರೆಗೆ ಬರುವ ಬಡ ರೋಗಿಗಳಿಗೆ ಸೌಜನ್ಯದಿಂದ ಆಸ್ಪತ್ರೆ ಸಿಬ್ಬಂದಿ ವರ್ತಿಸಬೇಕು, ಬಡ ರೋಗಿಗಳ ಮೇಲೆ ದೌರ್ಜನ್ಯ ಎಸಗುವ, ಅಮಾನುಷವಾಗಿ ವರ್ತಿಸುವ, ಅಸಭ್ಯಕರವಾಗಿ ಮಾತನಾಡುವ ವರ್ತನೆಯಿಂದ ನಡೆದುಕೊಳ್ಳುವ ಯಾವೊಬ್ಬ ನರ್ಸ್ ಅಥವಾ ಸಿಬ್ಬಂದಿಗಳ ವಿರುದ್ಧ ಸಾರ್ವಜನಿಕರು ದೂರು ಸಲ್ಲಿಸಿದ ತಕ್ಷಣ ಅವರನ್ನು ಅಮಾನತು ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಆಸ್ಪತ್ರೆಯ ವ್ಯವಸ್ಥೆಯ ವಿರುದ್ಧ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಡಿಎಸ್ಎಸ್ ಪದಾಧಿಕಾರಿಗಳಾದ ರೋಹಿಲ್ ತೇಜ, ಪವನ್, ಅಶೋಕ್, ನಾರಾಯಣಸ್ವಾಮಿ, ರಮೋಶ, ಶಿವ, ಕೃಷ್ಣ, ಶ್ರೀನಿವಾಸ್, ಪೃಥ್ವಿ ಮತ್ತಿತರರು ಹಾಜರಿದ್ದರು.
ಮ್ಯಾಜಿಸ್ಟ್ರೇಟ್ ಇದ್ದಾನೆ. ಪೊಲೀಸರು ನನಗೆ ಏನೂ ಇಂಟಿಮೇಷನ್ ಇಲ್ದಂಗೆ ತಾಲೂಕು ಆಫೀಸ್ ಹತ್ರ ಹೋಗಿ ಅಂತಂದ್ರೆ ನಾನು ಅವ್ರನ್ನ ಅಂಡರ್ಮೈನ್ ಮಾಡ್ದಂಗೆ. ಅವ್ರು ನಮ್ ಗಮನಕ್ಕೆ ತರ್ಬೇಕು, ಏನೇ ಆಗಲಿ ಗಮನಕ್ಕೆ ತಂದು ಆಮೇಲೆ ವಿಚಾರ. ಎಷ್ಟೊಂದು ಪ್ರತಿಭಟನೆಗಳಾಗಿದೆ, ನಾನೇ ತಗೊಂಡಿದ್ದೀನಿ ಮೆಮೊರಂಡಮ್ ನನ್ನ ಗಮನಕ್ಕೆ ತರ್ದಿರ ಇದ್ರೆ ಅದು ತಪ್ಪಾಗುತ್ತೆ. ಅದು ನಾನು ಹೇಳ್ತಾ ಇರೋದು ಬೇರೆ ವಿಚಾರ, ನೀವು ಅರ್ಥ ಮಾಡ್ಕೋತೀವಿ.
ನಾವು ಅರ್ಥ ಮಾಡ್ಕೊಂತೀವಿ ಸರ್. ನಾವು ಸಂಘಟನೆ ಮುಖಾಂತರ ನಾವು ಮಾಡ್ಬೇಕಾಗಿರೋ ಕೆಲಸ ಅಲ್ಲಿ ಮಾಡ್ಬೇಕಾಗಿತ್ತು. ಆದ್ರೆ ಅವರು ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾವು ಆಯ್ತು ಅಂತೇಳಿ ನಾವು ಇದು ಮಾಡಿದ್ದೀವಿ.
ಈಗ ಇಲ್ಲೂ ಸಾರ್ವಜನಿಕರು ಎಷ್ಟೊಂದು ಜನ ಇರ್ತಾರೆ.
ಅಲ್ಲ ಸರ್, ಅಲ್ಲಿ ಪೇಷಂಟ್ಗಳಿರ್ತಾರೆ, ಮಕ್ಕಳಿದ್ದಾರೆ, ಗರ್ಭಿಣಿ ಸ್ತ್ರೀಯರಿದ್ದಾರೆ.
ಆಯ್ತು,
ಆದ್ರಿಂದ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಒಂದೇ ಒಂದು ಕಾರಣದಿಂದ ಇಲ್ಲಿ ಬಂದಿರೋದು.
ನಮ್ಮ ಆಫೀಸಿಗೆ ಲೆಟರ್ ಹಾಕ್ತೀನಿ. ನಾನು ಒಂದ್ಸಲ ಹೋಗಿ ವಿಸಿಟ್ ಮಾಡ್ತೀನಿ.
ಹಳ್ಕೊಂಡ್ ಮನೆಗೆ ಬಂದಿದ್ದಾರೆ ಸರ್.
ದುಡ್ಡು ಇಸ್ಕೊಂತಾರೆ ಸರ್, ದುಡ್ಡು
ಹುಡುಗಿ
ಸರ್ ಸರ್ ನಾವು ಸುಮ್ಮನೆ ಅಂತೂ
ಜಾಸ್ತಿ ಇಸ್ಕೊಂತಾರೆ ದುಡ್ಡು
ಹಳ್ಕೊಂಡ್ ಮನೆಗೆ ಬಂದಿದ್ದಾರೆ.
ಬಂದಿಲ್ಲ.
ಅವ್ರು ಮಾತು
ಹೆಣ್ಣು
ಸರ್, ದುಡ್ಡು
ಮಾತಾಡ
ಮಕ್ಕಳಿಗೆ
ಜಾಸ್ತಿ ಇಸ್ಕೊಂತಾರೆ.
ಮಾತಾಡ್ತಾ ಇದ್ರೆ
ಹೆಣ್ಣು ಮಕ್ಕಳಿಗೆ ಅಲ್ಲಿ ಅವಮಾನ ನಡೆದಿದೆ.
ಹಾ
ಅದರಲ್ಲಿ ಬೇರೆ ಆ ರೋಗಿಗಳಿಗೂ ಕೂಡ ಅಲ್ಲಿ ಇದಾಗ್ತಾ ಇದೆ. ಅವ್ರ ದೌರ್ಜನ್ಯದಿಂದ ಎಲ್ಲ ನಡೀತಾ ಇದೆ. ಆದ್ರಿಂದ ಅವ್ರನ್ನ ಅಮಾನತು ಮಾಡಲೇಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎ ಡಿ ಎಸ್ ಎಸ್ ಸಂಘಟನೆಯಿಂದ ದೊಡ್ಡ ಹೋರಾಟಗಳನ್ನು ಮಾಡ್ತೀವಿ, ಧರಣಿಗಳನ್ನು ಮಾಡ್ತೀವಿ, ಮತ್ತೆ ನಿಮ್ಮ ಬೀಗ ಮುದ್ರೆ ಕಾರ್ಯಕ್ರಮವನ್ನು ನಡೆಸ್ಕೊಳ್ತೀವಿ.
ಇಲ್ಲ ಸರ್, ಇನ್ನು ಮುಂದೆ ಈ ಥರ ಆಗಲ್ಲ ಅಂದ್ಬಿಟ್ಟು ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಇಮಿಡಿಯೇಟಾಗಿ ಅವ್ರು ನೋಟಿಸ್ ರೆಡಿ ಮಾಡಿ ಕ್ರಮ ಕೈಗೊಳ್ಳಿ
ಏ ಬಾ ಮಾಡ್ಬೇಕು ಸರ್.
ಮಾಡಿಬಿಟ್ಟು ಆ ಅಮ್ಮಗೆ ಶೋಕಾಸ್ ನೋಟಿಸ್ ಜಾರಿ ಮಾಡ್ತೇವೆ.
ಹ್ಮ್
ಆ ಅಮ್ಮ ಏನು ಆನ್ಸರ್ ಕೊಡ್ತಾರೋ ಅದನ್ನು ನಾನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗೆ ನಾನು ಕಾಪಿ ಹಾಕ್ತೀನಿ ಸರ್. ಸೂಕ್ತ ಕ್ರಮ ನಾನು ತಗೊಳ್ಳೋಕ್ಕೆ ನಾನು ಕನ್ಸರ್ನ್ ಪರ್ಸನ್ ಅಲ್ಲ, ಡಿ ಎಚ್ ಅವ್ರು ಕ್ರಮ ತಗೋಬೇಕು. ಫಸ್ಟ್ ಶೋಕಾಸ್ ನೋಟಿಸ್ ಕೊಡ್ತೀನಿ ಸರ್ ನಮ್ಮ ಕಡೆಯಿಂದ. ಅಮ್ಮ ರಿಪ್ಲೈ ಏನು ಕೊಡ್ತಾರೆ ನೋಡ್ಕೊಂಡು ಇಮಿಡಿಯೇಟಾಗಿ ನಾನು ಡಿ ಎಚ್ ಓಗೆ ಕಾಪಿ ಹಾಕ್ತೀನಿ.
ಈಗ ಈ ಒಂದು ಸಂಘಟನೆ ಮಾಡಕ್ ಮುಂಚೆ ಈ ತರ ಒಂದು ಘಟನೆಗಳು ನಿಮ್ ಕಣ್ಣು ಕಾಣಿಸಿತ್ತಾ ಏನಾದ್ರು?
ಇಲ್ಲ ಸರ್, ನನಗೆ ಆ್ಯಕ್ಚುಲಿ ರೈಟಿಂಗಲ್ಲಿ ಯಾರೂ ಕೊಟ್ಟಿಲ್ಲ. ಕೆಲವರು ಸಿಬ್ಬಂದಿಗಳು ಹೇಳ್ತಾ ಇದ್ರು ಬೈತಾರೆ ಅಂದ್ಬಿಟ್ಟು.
ಹ್ಮ್.
ಬಟ್ ಆಯಮ್ಮನ್ ಕೇಳಿದ್ರೆ ನಾನು ಹಾಸ್ಪಿಟಲ್ಗೋಸ್ಕರ ಸರ್ ಬೈಯೋದು, ಹಾಸ್ಪಿಟಲ್ ಕ್ಲೀನಾಗಿ ಇಟ್ಕೊಳ್ಳಲ್ಲ, ಕೆಲವರೆಲ್ಲ ಗ್ರೂಪ್ ಡಿ ಸರಿಯಾಗಿ ವರ್ಕ್ ಮಾಡಲ್ಲ, ಅದಕ್ಕಾಗಿ ಬೈತೀನಿ, ಬೈದ್ರೆ ನಾವು ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ರು. ಬಟ್ ಈ ಥರ ರೈಟಿಂಗಲ್ಲಿ ಹೀನಾಯವಾಗಿ ಬೈದಿರೋದು ನನಗೆ ಯಾರೂ ರೈಟಿಂಗಲ್ಲಿ ಕೊಟ್ಟಿಲ್ಲ. ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.